ಹಾ.
ಯವ್ವದೇ, ನಾವ್ ಈ ಸಲ ಕಪ್ ಗೆದ್ದೀವಿ ಬೇ.
Yes, thank you, thank you. ಎಲ್ಲ ಕನ್ನಡ ನಾಡಿಗೆ ಸಪೋರ್ಟ್ ಮಾಡಿರುವಂತ ಪ್ರತಿಯೊಬ್ಬ ಕನ್ನಡ ಮನಸ್ಸುಗಳಿಗೆ. ಹೌದು, ಆಹಾ, ಓ ಆಹಾ, ಹಾ ಬಿಡ್ರಿ.
ಹಲೋ,
ಈ ನಮ್ಮ ರೇವಣ ಸುತ್ ಪುಲಾರಿ ಅವ್ರಿಗೆ ಒಂದ್ಸಲ ಜೋರ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. ನಿಜವಾಗ್ಲೇ ಆಗ್ಲೇ ಹೇಳಿದಂಗ ಆ ಭಗವಂತ ಬಹಳ ವಿಶೇಷವಾಗಿ ಎಲ್ಲರಿಗೂ ಕಲೆಯನ್ನು ಕೊಟ್ಟಿರ್ತಾನಂತ. ಆ ಕಲೆಯನ್ನ ಉಳಿಸಿ ಬೆಳೆಸಿಕೊಂಡು ಹೋಗುವಂತ ಒಂದು ಪಾತ್ರ ಯಾರಿಗಾದ್ರೂ ಕೊಟ್ಟಾನಂದ್ರ ಒಬ್ಬ ನಿಜವಾದ ಕಲಾವಿದನಿಗೆ ಕೊಟ್ಟಿರ್ತಾನಂತ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ನಮ್ಮ ರೇವಣ ಸಿದ್ ಪುಲಾರಿ ಅವ್ರಿಗೆ. ಬಹಳ ಹೆಮ್ಮೆ ಅನ್ಸುತ್ತೆ. ರೇವಣ ಸಿದ್ದು, ಏನ್ ಖುಷಿ ಗೊತ್ತಾ, ಇವತ್ತು ಬಹಳ ಸಂಭ್ರಮದಾಗ ಇದೀವಿ ನಾವಂತ್ರು. ಒಬ್ಬೊಬ್ಬ ಕಲಾವಿದರು ಬರ್ತಾರ, ಹಾಡ್ತಾರ, ಹೋಗೋದ್ರೊಳಗಾಗಿ ಒಂದು ವಿಕೆಟ್ ಬೀಳ್ತತಿ ಪಕ್ಕ ಪಕ್ಕ. ಈಗ ನೀನು ಆಡಿದಿ, ನೀ ಆಡಿ ಮುಗಿಸೋದ್ರಾಗ ಒಂದು ವಿಕೆಟ್ ಬೀಳ್ತಾಗಳೆ. ಈಗ ನನಗೇನ್ ಅನ್ಸಕತ್ತೈತಂದ್ರ ಎಲ್ಲಾ ಕಲಾವಿದರು ಬಂದು ಬಿಡ್ಲಿ, ಎಲ್ಲಾ ವಿಕೆಟ್ ಬಿದ್ದು ಬಿಡ್ಲಿ ಅಂತ ಒಳಗ ಆಸೆ ಐತಿ ಐತಿ. ಏನ್ ಮಾಡುದು, ಆ ಭಗವಂತ ಏನ್ ಕೊಡ್ತಾನೆ ಗೊತ್ತಿಲ್ಲ. ಹಂಗಾಗಿ ಈಗ ಎಲ್ಲಾ ಕಲಾವಿದರು ಬರ್ರಿ, ಒಂದ್ಸಲ ಬರ್ರಿ, ಹೇಳ್ತೀನಿ. ಎಲ್ಲಾ ನಮ್ಮ ಎಲ್ಲಾ ಕಲಾವಿದರು ಬರ್ಲಿ.
ಅದ್ರ ಜೊತೆಗೆ ಸರ್, ಅದ್ರ ಜೊತೆಗೆ ಅದ್ರ ಜೊತೆಗೆ ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಅದ್ರ ಜೊತೆಗೆ ಯಾಶಿನ್
ಮೇಡಮ್ ಅವರು ಮಹಿಳಾ ಕಾಂಗ್ರೆಸ್ ಘಟಕದ ಜಿಲ್ಲಾ ಅಧ್ಯಕ್ಷರು, ಅವರು ಐದು ನೂರು ರೂಪಾಯಿಗಳ ಕಾಣಿಕೆ ಕೊಟ್ಟಾರ. ಅಣ್ಣ ವಿಕೆಟ್ ಹಾಕಮ್ಮ ಆಮೇಲೆ. ಹನುಮಂತಣ್ಣ, ಹಾ ಇದು ಅಜಯ್ ಲಾಸ್ಟ್ ಒಂದು ಓವರ್ ಏನಾರ ಪ್ಲೇ ಮಾಡಕ್ಕಾಗುತ್ತ ನೀಲಿ?
ಜೊತೆಗೆ ಇಟಗಿ ಗೌಡ್ರು ಅಜಯ್
ಏ ತಡ್ರಿ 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 ತಡ್ರಿ, ಏ ತಡ್ರು, ಇನ್ನ ಕೇಳಾಕತ್ತಿ ತಡ್ರು. ಆ ಖುಷಿ ಒಳಗೆ ಇವತ್ತು ಬೆಳತಾನ ಮೇಡಮ್ ಕಾರ್ಯಕ್ರಮ, ತಲೆ ಕೆಡಿಸ್ಕೋಬ್ಯಾಡ್ರಿ.
ಫೋನ್ನೊಳಗೆ ಏನ್ರ ಕನೆಕ್ಟ್ ಮಾಡಿ ಎಲ್ ಇ ಡಿ ಒಳಗೆ ಕೇಳ್ರಿ ಅದನ್ನ.
ಹಾ
ಆ ಇಟಗಿ ಗೌಡ್ರು ಸರ್ ಎರಡ್ನೂರು ರೂಪಾಯಿ ಕಲಾ ಕಾಣಿಕೆಯನ್ನ ನಮ್ಮ ರೇವಣ ಸಿದ್ದಿಗೆ ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಶಿವಾನಂದ್ ಲಮಾಣಿ ಅವರು ಹುಲ್ಲೂರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಪತ್ರಕರ್ತರು, ಅವರು ಕೂಡ ಹನುಮಂತ ಲಮಾಣಿ ಅವರಿಗೆ ಎರಡ್ನೂರು ರೂಪಾಯಿ ಕಲಾ ಕಾಣಿಕೆಯನ್ನ ಕೊಟ್ಟಿದ್ದಾರೆ.
ಟ್ರೈಟ್.
ಅವರಿಗೆ ಕೂಡ ತುಂಬ ಧನ್ಯವಾದಗಳು ಅರ್ಪಿಸ್ತೇವೆ.
ಈಗ ಕೇವಲ ಆರು ಬಾಲಿಗೆ ಇಪ್ಪತ್ತೊಂಬತ್ತು ರನ್ ಬೇಕಂತ ಅವ್ರಿಗೆ. ನಾವು ಬಿಟ್ಟು ಕೊಡ್ತೀವ? ಬಿಟ್ಟು ಕೊಡೋ ಮಕ್ಕಳಲ್ಲ ನಾವು. ಈ ಸಲ ಕಪ್ಪ ಹೌದು ಹುಲಿಗಳ, ನಿಮ್ಮ ಶಕ್ತಿ ಆ ಭಗವಂತನ ಕೇಳಿ ಅಂತ ನಾವೆಲ್ಲ ಹಾರೈಸೋಣ. ಸೆಲೆಬ್ರೇಷನ್ ಸಾಂಗ್ ರೆಡಿ ಇರೋ. ಈ ಒಂದ್ ಸಾಂಗ್ ಪಟ್ನ ಬಂಬೆ ಹೇಳ್ತಂತ ರೆಡಿನಾ?
ಓಕೆ,
ಅಭಿಮಾನಿಗಳು, ನಿಜವಾದ ಆರ್ ಸಿ ಬಿ ಅಭಿಮಾನಿಗಳು ಫುಲ್ ಲೈಟಿಂಗ್ ಮಾಡ್ರಿ ಎಲ್ಲ.
ಹಲೋ ಚೆಕ್. ಈ ಹಾಡು ಈ ಹಾಡು
ಕಂಪ್ಲೀಟ್ ಕಂಪ್ಲೀಟ್ ಆಗಿ ಲೈಟಿಂಗ್ ಆಗ್ಬೇಕ ಕಂಪ್ಲೀಟ್. ಯಾರೊಬ್ರು ಇಟ್ಕೊಂಡ್ರೆ ನಿಮ್ಮ ಮನಿ ದೇವರ ಆಗೈತಿ. ಯಾರ ಮೊಬೈಲ್ ಕೂಡ ಆಫ್ ಆಗ್ಬಾರ್ದು ಇವತ್ತ. ಯಾರ ಮೊಬೈಲ್ ಆಫ್ ಆಗಂಗಿಲ್ಲ. ಇದೇ ಸೆಲೆಬ್ರೇಷನ್ಗೆ ನಾಂದಿ ಆಗ್ಬೇಕು ಇವತ್ತ. ಹಾ, ಆಗಿದ್ದಾಗಲ್ಲ ಇವತ್ತ. ಈ ಸಲ ಕಪ್ಪ
ನಮ್ದೇ.
ಬಿಡುದ ಬೇಡ. ಏ ಫುಲ್ ಕಂಪ್ಲೀಟ್. ಏ ನಿಮ್ದು ಆಫ್ ಮಾಡ್ರಿ, ನಿಮ್ದು ನಿಮ್ದು ಆಫ್ ಮಾಡ್ರಿ ನಿಮ್ದು. ಹಾ, ಏ ಹೌದು,
ಇಲ್ಲಿ ಬಿಡವಿ ಅಣ್ಣ, ಇಲ್ಲಿ ಬಿಡು, ಇಲ್ಲಿ ಬಿಡು.
Super super.
ಗೊಂಬೆ. Hello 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 check. ಅಣ್ಣ ಸ್ವಲ್ಪ ಮಾನಿಟರ್ ಬಿಡ್ರಿ. ಹಾ, ಎಸ್, ಆರ್ ಸಿ ಬಿ ರಾಜಕುಮಾರ ಗೊಂಬೆ ಹೇಳುತ್ತೈತಿ, ಮತ್ತೆ ಹೇಳುತ್ತೈತಿ, ಆರ್ ಸಿ ಬಿ ರಾಜಕುಮಾರ.
ಅಧ್ಯಕ್ಷರು ಬರ್ರಿ, ಬರ್ರಿ ಅಧ್ಯಕ್ಷ. ಬಂದೀವಿ ಬಂದೀವಿ, ಕಲ್ಲಾಕ ಬಂದೀವಿ.
ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು.
ಏ ಕುಣಿ ಬೇಡ ಮಲ್ಲು, ನೀ ಕುಣಿ ಬೇಡ, ನೀ ಕುಣಿ ಬೇಡ, ವಿಡಿಯೋ ಮಾಡಿ ಚಂದ. ಬರ್ರಿ. ಲೈಟ್ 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 ಕೊಡು ಸ್ಟೇಜ್.
ಸ್ಟೇಜ್ ಹೌದು. ಆಹಾ. ಓ. ಆಹಾ. ಹಾ, ಬಿಡ್ರಿ. ಹೌದಾ? ಆರ್ ಸಿ ಬಿ ಗೆಲ್ಬೇಕು. ಹೌದು ಅಕ್ಕ. ಶಬಾಷ್. ಹಾ. ಹೌದು. ಏ. ಶಬಾಷ್. ಈ ಸಲ ಕಪ್ಪ. ಹೌದು. ಕಪ್ಪ ಸಿಕ್ತು, ಕಪ್ ಸಿಕ್ತು. ಹೌದು. ಅಜಯ್, ಅಜಯ್, ಸೆಲೆಬ್ರೇಷನ್ ಸಾಂಗ್. ಡಿಜೆ ಎನಿವನ್ ಜೈ ಡಿಜೆ. ಏ ಹೋ, ಈ ಕಪ್ ಸಿಕ್ತು, ಕಪ್ ಸಿಕ್ತು. ಜೈ ಆರ್ ಸಿ ಬಿ. ಈ ಸಲ ಕಪ್ಪ, ಈ ಸಲ ಕಪ್ಪ ಅಂತ ಗೆದ್ದೀವಿ, ಗೆದ್ದೀವಿ. ಈಗ ಸೆಲೆಬ್ರೇಷನ್ ಮಾಡೋದು ವೇದಿಕೆ ಮ್ಯಾಗ. ಹಾ. ಸರ್, ಬರ್ರಿ ಬರ್ರಿ, ಹನುಮಂತ ಬರ್ರಿ. ಸೆಲೆಬ್ರೇಷನ್ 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 ಸಾಂಗ್ ರೆಡಿ.
ಓಕೆ, ಹನುಮಂತ ಲಮಾಣಿ ಅವರನ್ನ ನಮ್ಮ ಜಾತ್ರಾ ಕಮಿಟಿಯ ಅಧ್ಯಕ್ಷರು ಹಸ್ತಗೊಂಡು ಸೆಲೆಬ್ರೇಷನ್ ಅನ್ನ ಮಾಡ್ತಾರೆ. ಬರ್ಲಿ ಪ್ರೀತಿಯ ಜಾತ್ರೆ.
ಈಗ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ. ಎಷ್ಟೋ ವರ್ಷಗಳ ಕನಸು ಇವತ್ತ ನನಸಾಗೈತೆ. ಇವತ್ತ ಗ್ರಾಮ ದೇವತೆಯ ಪುಣ್ಯಕ್ಷೇತ್ರದೊಳಗ ಇವತ್ತ ಗೆಲುವನ್ನು ನೋಡುವಂತ ಸಂಭ್ರಮ ಸಿಕ್ಕೈತೆ. ಈ ಸಲ ಕಪ್ಪು ಬಂತು.
ಎಲ್ಲರೂ ಒಂದ್ಸರಿ ಸೌಂಡ್ ಕೇಳ್ತೀರಾ?
ಅಲ್ಲಿ
ಧಮಾಕ ಸೌಂಡ್ ಕೇಳಬೇಕು. One two three four. Yes, okay, thank you, thank you so much.
ಈಗ ಎಲ್ರು ಒಂದೇ ಧ್ವನಿ ಒಳಗ, ಒಂದೇ ಧ್ವನಿ ಒಳಗ ಹೇಳ್ಬೇಕು, ಜೈ ಆರ್ ಸಿ ಬಿ. ನಿಮ್ಮ ಧ್ವನಿ ಹೆಂಗಿರ್ಬೇಕು? ಪ್ರತಿಯೊಬ್ಬರು ರೋಮರಾಡಿಗಳು ಬರ್ಬೇಕು. ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ! ಈ ಸಲ ಕಪ್ ನಮ್ಮದೇ ನಮ್ಮದೇ ಅಂದ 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 ಗಂಟ್ಲು ಹರಿದ್ರು. ಈಗ ಬಂತು ಆ ಗ್ರಾಮದ ಆಸೆ ಬನ್ನಿ ಮತ್ತೊಮ್ಮೆ ಜೋರ ಚಪ್ಪಾಳೆಗಳು.
ಜೈ ಆರ್ ಸಿ ಬಿ!
ಅದೇ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡಿ.
ನೆಟ್ವರ್ಕ್ ನೆಟ್ವರ್ಕ್ ಇಲ್ಲ.
ತಣ್ಣಗಾತು.
ಅಲ್ಲ, ಇಲ್ಲಿ ಇಲ್ಲಿ ಹಾಕಿ.
ಎಲ್ಲರಿಗೆ ನೆಟ್ವರ್ಕ್ ಸಿಕ್ತಿ ಈಗ ನಿನ್ network.
Okay sir, thank you.
ಏ ಯಾವ
ಅಲ್ಲೇ ಇದೆ,
ಹಲೋ, ಏ ಹುಲಿ, ಹಾ, ಹೇಳು. ಈಗ ಏ ಎಲ್ರು ಎಲ್ರು ಕೇಳ್ರಿ. ಈಗ ಹನುಮಂತಣ್ಣ ಬಿಗ್ ಬಾಸ್ ಮನೆಯೊಳಗೆ ಒಂದು ಮಾತು ಹೇಳಿದ್ನಲ್ಲ, ಈಗ ಒಂದು ರಿಪೀಟ್ ಆಗಿತ್ತು. ಸ್ವಲ್ಪ ಸೈಡ್ ಎಲ್ಲರೂ. ಹಾ, ಈಗ ಹನುಮಂತಣ್ಣ ಮಾತು ಹೇಳ್ತಾನೆ, ಕೇಳ್ರಿ ಎಲ್ಲರೂ. ಎಲ್ಲರೂ ರೆಸ್ಪಾನ್ಸ್ ಮಾಡಕ್ ರೆಡಿನಾ? ಹಾ, ಹುಲಿ ಬರ್ರಿ. ಹಾ,
ಯವ್ವದೇ, ನಾವು ಈ ಸಲ ಕಪ್ ಗೆದ್ದೀವಿ ಬೇ.
Yes, thank you, thank you. ಎಲ್ಲ ಕನ್ನಡ ನಾಡಿಗೆ ಸಪೋರ್ಟ್ ಮಾಡಿರುವಂತ ಪ್ರತಿಯೊಬ್ಬ ಕನ್ನಡ ಮನಸ್ಸುಗಳಿಗೆ. ಇವತ್ತು ನಾವು ಗೆದ್ದಿಲ್ಲ, ಇಡೀ ಕನ್ನಡ ನಾಡು ಗೆದ್ದೈತಿ. ಇವತ್ತು ಎಷ್ಟೋ ವರ್ಷಗಳ ಕನಸು ಗೆದ್ದೈತಿ. ಜೈ ಆರ್ ಸಿ ಬಿ!
Okay sir, thank you, thank you so much. ಹಾ, ಈಗ ಒಂದು ವಿಶೇಷವಾದ ಗೀತೆಯನ್ನು ನಿಮಗಾಗಿ ತೆಗೆದುಕೊಂಡು ಬರ್ತಾರೆ ನಮ್ಮ ಸೋನಿ ಟಿವಿ ಹಾಗೂ ಸರಿಗಮಪ ಗಾಯಕಿ ನಮ್ಮ ದಿಯಾ ಹೆಗಡೆ ಅವರು.
ಈಗ.
ಅದ್ಭುತವಾಗಿರ್ತಕ್ಕಂಥ ಗೀತೆಗೆ ದಿಯಾ ಹೆಗಡೆ ರೆಡಿ. ಬರ್ಲಿ ತಮ್ಮ ಪ್ರೀತಿಯ ಚಪ್ಪಾಳೆಗಳು. Again thank you. ಹಾ.